Hi, hello, welcome back to Shobha Ramesh YouTube channel. ಇವತ್ತು ಗುರುವಾರ ಅಮಾಸೆ ಇದೆ. ನೋಡ್ರಿ, ನಾನಿವಾಗ ಎಲ್ಲ ಆಲ್ರೆಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು, ಇವಾಗ ಗುರುವಾರ ಬೇರೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಮನೇಲಿ ಆಲ್ರೆಡಿ ಎಲ್ಲ ಪೂಜೆ ಆಗಿದೆ. ಈಗ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು. ಗುರುವಾರ ಬಂದ್ರೇ ರಾಘವೇಂದ್ರ ಸ್ವಾಮಿಯ ಒಂದು ದರ್ಶನ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಇದು ನಂದು ಒಂದು 8ರಿಂದ 10 ವರ್ಷದ ಸ್ಯಾರಿ. ಇದು ಬ್ಲೌಸ್ ಆಗ್ತಾ ಇರಲಿಲ್ಲ ನನಗೆ. ಒನ್ ಮಂತಲ್ಲಿ ವೆಯ್ಟ್ ಲಾಸ್ ಆಗಿರೋದಕ್ಕೆ ಬ್ಲೌಸು ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ, ಇವತ್ತು ನನ್ನನ್ನು ನಾನು ನೋಡ್ಕೊಳಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ನಂದು ಈಗ ನಮ್ಮ ಫ್ರೆಂಡ್ ಬರ್ತಾರೆ, ನಾನು ನಮ್ಮ ಫ್ರೆಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅವ್ರದ್ದು ಸ್ಕೂಟಿ ಇದೆ, ಅದಕ್ಕೋಸ್ಕರ ಸ್ಕೂಟಿಯಲ್ಲಾದರೆ ಆಲ್ರೆಡಿ ಬಿಸಿಲಿದೆ, ಸ್ಕೂಟಿಯಲ್ಲಿ ಹೋಗ್ಬಿಟ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ನಮ್ಮ ಮನೆ ಹತ್ರ ನನ್ನ ಫ್ರೆಂಡ್ ಬರ್ತಾ ಇದ್ದಾರೆ. ನಮ್ಮ ಫ್ರೆಂಡು ನಾವು ಇಬ್ಬರು ಈಗ ದೇವಸ್ಥಾನಕ್ಕೆ ಹೋಗ್ತೀವಿ. ಅಷ್ಟೊತ್ತಿಗೆ ನಂದು ಔಟ್ಫಿಟ್ ನೋಡ್ಕೊಂಬರ್ರಿ. ಆಲ್ಮೋಸ್ಟ್ ಇದು 10 ಇಯರ್ಸ್ ಸ್ಯಾರಿ, ಬ್ಲೌಸ್ ಆಗ್ತಾ ಇರಲಿಲ್ಲ. 5 kg weight loss ಆಗಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀನಿ. ನಮ್ಮ ಫ್ರೆಂಡ್ ಬಂದರು. ಇಲ್ಲಿಂದ ನಾವಿಬ್ಬರು ಸ್ಕೂಟಿಯಲ್ಲಿ ಹೋದ್ವಿ. ಅವರು ಆಲ್ಮೋಸ್ಟ್ ಬೇಡ ನನ್ನ ಫೇಸ್ ತೋರಿಸೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರ ಫೇಸ್ ಮೇಲೆ ಒಂದು ಎಮೋಜಿ ಇಟ್ಟಿದ್ದೀನಿ ನಾನು. ಹಂಗೆ ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಮೇಡಮ್, ಇವತ್ತು ಲಕ್ಷ ದೀಪೋತ್ಸವ ಇದೆ ಅಂತ ಹೇಳಿದರು ನನ್ನ ಫ್ರೆಂಡು. ಸರಿ ಮೇಡಮ್ ಹೋಗೋಣ ಅಂತ ಹೇಳಿದ್ವಿ. ಅಲ್ಲಿ ರಾಘವೇಂದ್ರ ಸ್ವಾಮಿಯ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಹೊರಗಡೆ ರಾಯರ ಫೋಟೋ ಹಾಕಿದ್ದಾರೆ. ಅಲ್ಲಿ ಪಾದ ಮುಟ್ಟಿ ಪ್ರತಿಯೊಬ್ಬರು ಅವ್ರ ಕಷ್ಟ ಹೇಳ್ಕೊತ ಮುಗಿತಾ ಇದ್ದಾರೆ. ಎಷ್ಟು ಜನ, ಎಷ್ಟು ರಶ್ ಇತ್ತಂದರೆ ತುಂಬಾ. ರಾಯರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ಇಲ್ಲಿ ಸ್ವಲ್ಪ ಎಲ್ಲ ಹೊರಗಡೆ ಶಾಪಿಂಗ್ ಚೆನ್ನಾಗೇನೆ ಇತ್ತು. ಬಾಗಿಲಿಗೆ ಹಾಕೋ ತೋರಣ ಮತ್ತು ಕಿವಿಗಳ್ದು. ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಈ ಥರ ಎಲ್ಲ ನೋಡಿಬಿಟ್ರೆ ಫಸ್ಟು ನಾವು ಯಾವಾಗಪ್ಪ ಇವನ್ನೆಲ್ಲ ತಗೊತೀವಿ ಅಂತ ಇದ್ವಿ. ಹಾಗೆ ನಾನು ನಮ್ಮ ಫ್ರೆಂಡು ಹೊರಗಡೆ ಎಲ್ಲ ಈ ಥರ ತೋರಣ ಮತ್ತು ಈ ಕಿವಿಗಳು.
ಜುಮ್ಕಿ ನೋಡ್ರಿ ಎಷ್ಟು ಚೆನ್ನಾಗಿದಾವೆ. ನಾನು ಇವ್ಯಾವ ಹಾಕಲ್ಲ, ನನ್ನ ಸರ ಬಿಟ್ರೆ ನನ್ಗೆ ಅಭ್ಯಾಸನೇ ಇಲ್ಲ.
ಯಾವ ಕಲರ್?
ಇದು ಬೇರೆ ತಾಳಿ ತಾಳಿ ಬಿಟ್ರೆ ಬೇರೆ ಏನು ಹಾಕೋ ಅಭ್ಯಾಸನೇ ಇಲ್ಲ.
ಯಾವ ಹಾಕ್ತೀವಿ?
ಇದು ಚೆನ್ನಾಗಿದೆ ನೋಡ್ರಿ ಮೇಡಮ್, ಕಿವಿಗಳು.
ಹೌದಾ? ಹಾಕಲ್ಲ ಮೇಡಮ್ ಇವೆಲ್ಲ.
ಮೇಡಮ್ ನನಗೆ.
ಹಾ, ಅದೇ ಅಂದ್ರಿ, ತಕ್ಕೊಳ್ರಿ ವಿಡಿಯೋ. ಅದು ಹೆಸರು ಬರಂಗ್ ತಕ್ಕೋಬೇಕಾ ಬೇಡ?
ಅಯ್ಯ, ಎಲ್ಲೈತೆ ದೇವಸ್ಥಾನ? ಅಲ್ಲೈತೆ. ಅಲ್ಲಿಂದ ಆಟ ಅಡ್ಡ ಬಂದ. ಅಲ್ಲಿಂದ ರಾಯರ ದರ್ಶನ ಮಾಡಿಕೊಂಡು ಇವಾಗ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಇವತ್ತು ಲಕ್ಷ ದೀಪೋತ್ಸವಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಸಂಜೆ ಲಕ್ಷ ದೀಪೋತ್ಸವ ಇದೆ ಅಂತ ಅದನ್ನೇ ಮಾತಾಡ್ಕೊಂಡು ಹೋಗ್ತಾ ಇದ್ವಿ ನಾನು ನಮ್ಮ ಫ್ರೆಂಡು. ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಬನ್ನಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ.
ಬೆಳಗ್ಗೆ ಇತ್ತು, ಈಗ ಎಕ್ಸ್ಟ್ರಾ ಮಾಡ್ತಿದ್ದಾರೆ. ಹಾ, ಕರೆಕ್ಟ್ ಆಗಿ.
ಇವತ್ತು ಸಂಜೆ ಲಕ್ಷ ದೀಪೋತ್ಸವ ಇರೋದಕ್ಕೆ ಆಲ್ಮೋಸ್ಟ್ ಎಲ್ಲ ಥರ ರೆಡಿ ಆಗ್ತಾ ಇದೆ. ಅದರಲ್ಲಿ ನಮ್ಮ ಪುಣ್ಯ ಅನ್ಬೇಕು, ಬೇಗ ಬೇಗ ನಮ್ಗೆ ದರ್ಶನಕ್ಕೆ ಬಿಟ್ಟರು. ಇಲ್ಲಿ ನೋಡ್ರಿ, ಎಲ್ಲ ದೀಪ ರೆಡಿ ಆಗ್ತಾ ಇದ್ದಾವೆ.
ನೂರ ಎಷ್ಟು ಎಲ್ಲ 101 101 ಇರ್ಬೇಕು ಇವೆಲ್ಲ.
ನಾನು ಮುಂದೆ ಹೋಗ್ತೀನಿ. ಈಗ ಇಲ್ಲೆಲ್ಲ ದರ್ಶನ ಮುಗೀತು. ಈಗ ಊಟಕ್ಕೆ ಹೋಗ್ಬೇಕು. ಊಟದಲ್ಲಿ ಕ್ಯೂ ತುಂಬಾನೇ ಇದೆ. ಎಷ್ಟು ಜನ!
ಇಲ್ಲ.
ಅಷ್ಟು ಜನದಲ್ಲಿ ಪ್ರಸಾದ ಸಿಕ್ತು ನಮಗೆ, ಅದೇ ನಮ್ಮ ಪುಣ್ಯ. ಇವತ್ತು ಆಲ್ರೆಡಿ 2:30 3 ಗಂಟೆ ಆಗಿಬಿಟ್ಟಿತ್ತು. ಆ ಕ್ಯೂವಲ್ಲಿ ನಿಂತು ಸಾಯಿಬಾಬಾ ಅವರ ಒಂದು ಪ್ರಸಾದ ತಿನ್ಕೊಂಬಂದ್ವಿ. ಪಾಯಸ, ಅನ್ನ, ಸಾಂಬಾರು, ಪಲ್ಯ ಎಲ್ಲ ತುಂಬಾ ಚೆನ್ನಾಗಿತ್ತು. ನಿಜ ಆ ಪ್ರಸಾದ ಸಿಕ್ಕಿದ್ದೆ ನಮ್ಮ ಪುಣ್ಯ. ನೋಡಿ ಎಷ್ಟು ಜನ ಪ್ರಸಾದ ತಿಂತಾ ಇದ್ದಾರೆ. ತಲೆ ಮೇಲೆ ಹಾಕಂತಾರಮ್ಮ, ಜುಟ್ಟಿಗೆ ಇಟ್ಕೊಂತಾರೆ ಅಕ್ಷತೆ ಕಾಳ ನೆತ್ತಿ ನೆಡ ತಲೆಗೆ ಹಾಕ್ತಾರೆ. ತುಳಸಿ ಒಂದೆಲೆ. ನಾನು ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಬೆಳಗ್ಗೆ ನನ್ನ ಮಕ್ಕಳು ನಾಯಿ ಜೊತೆ ಆಟ ಆಡ್ತಾ ಇದ್ದಾರೆ. ಅಲ್ಲೇ ಈ ನಾಯಿ ಬರ್ತಾನೆ ಇರ್ಲಿಲ್ಲ, ಇದು ಯಾಕೆ ಹಿಂಗೆ ಬಂದು ಕುಂತೈತಿ?
ಕರ್ದ ಹಂಗೆ ಓಡ್ ಬಂತು. ಇದನ್ನ ಸೌಂಡ್ ಇದು ಹಂಗೆ ಓಡ್ ಬಂದ್ಬಿಡ್ತು. ಕರ್ದಿಲ್ಲ, ಹಂಗೆ ಓಡ್ ಬಂತು. ಓಡ್ ಬಂದು ಕುತ್ಕೊಂಡ್ಬಿಟ್ಟೆ ಸುಮ್ಮನೆ ಎದ್ದೋಗಂಗಿಲ್ಲ.
ಒಂದು ಆರಿಕ ಆರಿಕ ಒಂದು ತನು.
ಇದು ಪಿಂಕಿ ಇದು ರಾಣಿ.
ಏಯ್ ಬೇಡ, ಅಲ್ಲ ಇರಲಿ. ಅಲ್ಲ, ಇದು ಬಂದಿರೋದು ಗ್ರೇಟ್ ಇದು.
ಹೆಂಗ್ ಬಂದ್ ಕುತ್ಕೊಂಡೈತೆ?
ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಮತ್ತು ಇವತ್ತು ನಂದು ಡಯಟ್ ಫುಡ್ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಂದು ಫುಡ್ಡು. ಇದರಲ್ಲಿ ಮೂಲಂಗಿ, ಸೌತೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಸ್ವಲ್ಪ ಸಾಲ್ಟ್ ಹಾಕಿ ಮೊಸರಲ್ಲಿ ನೀಟಾಗಿ ಕಲಸಿರೋದು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ, ಶನಿವಾರ ಆಗಿರೋದ್ರಿಂದ ನಾನು ಮೊಟ್ಟೆ ತಿನ್ನಲ್ಲ, ಅದಕ್ಕೋಸ್ಕರ ವೆಜ್ಜಲ್ಲೇ ಟ್ರೈ ಮಾಡ್ತೀನಿ. ಆಲ್ಮೋಸ್ಟು ಪ್ರತಿ ಮೀಲಲ್ಲಿ ನಂದು ವೆಜ್ ಮೀಲಲ್ಲಿ 2 ಮೊಟ್ಟೆ ಆ್ಯಡ್ ಮಾಡಿರ್ತೀನಿ. ಬಟ್ ಸ್ಯಾಟರ್ಡೆ ಮಾತ್ರ ನಾನು ಮೊಟ್ಟೆ ತಿನ್ನಲ್ಲ, ಅದಕ್ಕೋಸ್ಕರ ಇವತ್ತು ನಂದು ಈ ಥರ ವೆಜ್ಜಲ್ಲೇ ಟ್ರೈ ಮಾಡೀನಿ. ತುಂಬ ಚೆನ್ನಾಗಿರುತ್ತೆ. ಇದು ನನಗೆ ತುಂಬ ಇಷ್ಟ. ಟೇಸ್ಟ್ ಮಾಡೋಣ.
ಟೈಮ್ ಬಂದ್ಬಿಟ್ಟು 12 ಗಂಟೆ ಆಗಿದೆ. ನಂದು ಪ್ರತಿದಿನ ಈ ಟೈಮಿಗೆ ನಾನು ಆಲ್ಮೋಸ್ಟ್ ಬೆಳಗಿನ ಬ್ರೇಕ್ಫಾಸ್ಟ್ ಮಾಡೋದು. ಬೆಳಗ್ಗೆ ಬಿಸಿ ಬಿಸಿಯಾಗಿ ಅಫ್ರೆಶ್ ಕುಡ್ದಿರ್ತೀನಿ. ಈಗ ಈ ಥರ ಫ್ಯಾಟ್ ರಿಚ್ ವೆಜಿಟೇಬಲ್ಸ್ನ ಚೂಸ್ ಮಾಡಿ ತಿನ್ನೋದ್ರಿಂದ ನಮ್ಮದು ಆಲ್ಮೋಸ್ಟ್ ಬೇಗ ಫ್ಯಾಟ್ ಲಾಸ್ ಆಗುತ್ತೆ. ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಬೇಕಂದರೆ ನೀವು ಟ್ರೈ ಮಾಡಿ.